ಒಂದು ಸೀಸನ್ ಪರ್ಟಿಕ್ಯುಲರ್ ಆಗಿ ಆ, ಸುದೀಪ್ ಸರ್ ನಡೆಸ್ಕೊಟ್ಟಿರುವಂಥದ್ದು. ಸೊ ಆ ಸುದೀಪ್ ಸರ್ ಆ ಶೋ ನಡೆಸ್ತಾರೆ ಅಂದ್ರೆ ಅದರ ಜನಪ್ರಿಯತೆ ರೀತಿನೇ ಬೇರೆ ಇತ್ತು ಅನ್ನೋಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಈ ಬಾರಿ ಯಾಕೆ ಕೊನೆ ಶೋ ಆಯಿತು? ಸೊ ಯಾವ ರೀತಿ ವಿಚಾರ ಅವ್ರಿಗೆ ಬೇಜಾರಾಗುವಂತ ಮಾಡ್ತು ಅಥವಾ ಈ ನಿರ್ಧಾರಕ್ಕೆ ಕಾರಣ ಹೇಗ ಏನಾಯ್ತು ಅನ್ನುವಂಥದ್ದು ಸರ್?
ಹಂಗೇನು ಆಗಲಿಲ್ಲ ಸರ್. ಅಂದ್ರೆ ಅದು ಅಂದ್ರೆ ಇದೇ ಲಾಸ್ಟ್ ಸೀಸನ್ ಅನ್ನೋ ಥರ ಪ್ರಶ್ನೆ ಅದು ಕೇಳ್ತಿದ್ದೀರಾ?
ಹೌದು ಸರ್, ಸುದೀಪ್ ಸರ್ ಕೊನೆ ಬಿಗ್ ಬಾಸ್ ಅನ್ನುವಂಥದ್ದು ಕಾರಣ ಏನು ಅನ್ನುವಂಥದ್ದು.
ಇಲ್ಲ ಸರ್, ಅದು ಕೊನೆ ಬಿಗ್ ಇಲ್ಲ, ಕೊನೆ ಸೀಸನ್ ಅಲ್ಲ. ಅಂದ್ರೆ ಅವರು ಪಬ್ಲಿಕ್ ಫೋರಮ್ ಅಲ್ಲಿ ಅದನ್ನ ಅನೌನ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಸೀಸನ್ ಬರುತ್ತೆ, ಇನ್ನು ಇನ್ನು ಮಾತುಕತೆ ಇದೆ, ಸ್ವಲ್ಪ ವೆಯ್ಟ್ ಮಾಡಿ ನೋಡಿ.
ಅಂದ್ರೆ ಸುದೀಪ್ ಸರ್ ಇರ್ತಾರಾ ಅಥವಾ ಅವ್ರನ್ನ ಹೊರತುಪಡಿಸಿದ್ರೆ ಯಾರನ್ನ ಆಯ್ಕೆ ಕಲರ್ಸ್ ಮುಂದಿರುವಂತದ್ದು ಅಂತ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಆಪ್ಷನ್ ಇಲ್ಲೇ ಇಲ್ಲ. ಇವಾಗ ನಿಮ್ಗೆ ಇವಾಗ ಸುದೀಪ್ ಸರ್ ಇಲ್ಲದೆ ಬಿಗ್ ಬಾಸ್ ಇಮ್ಯಾಜಿನ್ ಮಾಡೋಕ್ಕಾಗತ್ತಾ?
ಜನ ಕೂಡ ಅದೇ.
ಆಗಲ್ಲ. ಆ- ಆ- ಅಂದ್ರೆ ಆಗಲ್ಲ ಅಲ್ವಾ? ಅಂದ್ರೆ ಇವಾಗ ಇವಾಗ ಒಂದು ಶೋ ಏನ್ ಮಾಡ್ತೀವಿ ಅಂದ್ರೆ ಜನಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ. ಅಂದ್ರೆ ಇವಾಗ ಈ ಶೋ ಜನ ಇಷ್ಟಪಡ್ತಾರೆ, ಸೊ ಅದಕ್ಕೆ ಈ ಶೋ ಮಾಡ್ತೀವಿ. ಹಿಂಗ್ ಮಾಡಿದ್ರೆ ಜನ ಇಷ್ಟಪಡ್ತಾರೆ, ಅದಕ್ಕಾಗಿ ಹಂಗ್ ಮಾಡ್ತೀವಿ. ಸೊ ಹಂಗೆ ಬಂದ್ರೆ Sudeep sir is the most important person for Bigg Boss ಅನ್ನೋ ತರ ಇದ್ದಾಗ ಆಬ್ವಿಯಸ್ಲಿ ಅವರೇ ಇರ್ತಾರೆ. ಬಟ್ ಇನ್ನು ಮಾತುಕತೆ
ಅವ್ರು ಮೊನ್ನೆ ಕೂಡ ಅನೌನ್ಸ್ ಮಾಡ್ಕೊಂಡ್ರಲ್ಲ ಸರ್, ಮೊನ್ನೆ ಕೂಡ ಫಿನಲ್ ಇರುವಾಗ ಅವ್ರು ಹೇಗ್ Convince ಮಾಡ್ತೀರಂತ ಅವ್ರು ಹೇಳೋದ್ ನೋಡಿದ್ರೆ ಖಡಾಖಂಡಿತ ನಾನು ಮಾಡಲ್ಲ ಅನ್ನೋ ತರನೇ ಹೇಳ್ತಿದ್ದಾರೆ.
ಸ್ಟೇಜ್ ಮೇಲೂ ಹಾಗೆ ಹೇಳಿದ್ರಲ್ಲ ಸರ್.
ಜನ ಅವ್ರನ್ನ ಬಿಟ್ಟು ಬಿಗ್ ಬಾಸ್ ನೋಡೋದೇ ಇಲ್ಲ ಅನ್ನೋ ತರ. ನಾವೆಲ್ಲ ಅಷ್ಟು ಸೀಸನ್ಗಳ ನೋಡ್ಕೊಂಡ್ ಬಂದಿದೀವಿ. ಎಲ್ಲ ತಾಯಿ ತಂದೆ ಅವ್ರು ಇದಾರೆ ಅಂತಾನೆ ಮೇನ್ ಆಗಿ ನೋಡ್ತಾರೆ. ಹೇಗ್ Convince ಮಾಡ್ತೀರಾ ಮುಂದಿನ ದಿನಗಳಲ್ಲಿ ಅವ್ರು
Convince ಮಾಡ್ತೀವಿ.
ಬರ್ತಾರೆ?
ಸ್ಟೇಜ್ ಮೇಲೆ ಒಂದು thank you ಹೇಳಿ ನೆಕ್ಸ್ಟ್ ಬಿಗ್ ಬಾಸ್ ಇದೆ, ಆಲ್ the best ಹೇಳಿದ್ದಾರೆ.
season ಮುಗಿದ ಮೇಲೆ ಅವರು ನಾನು ಮಾಡಲ್ಲ ಅಂತ ಹೇಳಿದ್ರೆ ಅದು ಒಂದು ತರ. ಆದ್ರೆ ಸೀಸನ್ ಮಧ್ಯದಲ್ಲೇ ಅವರು ಟ್ವೀಟ್ ಮಾಡ್ತಾರೆ, ಟ್ವೀಟ್ ಟ್ವೀಟ್ ಮೂಲಕ ನಾನು ಇನ್ನ ನೆಕ್ಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಏನ್ ಕಾರಣ ಆಯ್ತು ಅಂತ? ಯಾಕಂದ್ರೆ ಸಡನ್ ಆಗಿ ಹೇಳೋದಕ್ಕೆ ಯಾಕೆ ಕಾರಣ ಅಂತ ಏನಾದ್ರು ಇನ್ಸಿಡೆಂಟ್
ಇಲ್ಲ, ಈ ಸೀಸನ್ ಸ್ಟಾರ್ಟ್
ಹೌದಾ?
ನಡತ್ತಾ?
ಅಲ್ಲ, ಹಂಗೇನು ಅನ್- ಅನ್- ಅಂದ್ರೆ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಏನೂ ಅಲ್ಲ.
ಬೇಕು ಅಂತ ತಾನೆ?
ಅಂದ್ರೆ ಈ ಸೀಸನ್ ಸ್ಟಾರ್ಟ್ ಮಾಡೋ ಮುಂಚೆನೆ ಅವ್ರು ಸ್ವಲ್ಪ ಅ- ಅ- ಅಂದ್ರೆ ಹತ್ತು ಸೀಸನ್ ಸಾಕು, ಇನ್ ಮುಂದೆ ಬೇಡ ಅನ್ನೋ ತರ ಇದ್ರು. ನಾವು ಸ್ವಲ್ಪ ಇಲ್ಲ ಸರ್, ನೀವು ಬೇಕೇ ಬೇಕು ಅಂತ Convince ಮಾಡಿ ಕರ್ಕೊಂಡ್ ಬಂದ್ವಿ. ಈ ಸೀಸನ್ ಸ್ಟಾರ್ಟ್ ಮಾಡೋ ಮುಂಚೆನೆ he was not okay with that. ಹತ್ತು ಸೀಸನ್ ಮಾಡಿದೀನಿ, ಸ್ವಲ್ಪ ಒಂಥರ ಮೊನಾಟನಸ್ ಆಗ್ತಿದೆ, let us break this ಅನ್ನೋ ತರಾನೇ ಅವ್ರು ಹೇಳಿದ್ರು. ನಾವು ನಾವು Convince ಮಾಡಿ ಕರ್ಕೊಂಡ್ ಬಂದ್ವಿ. He was not convinced. Maybe ನಾವು ಮತ್ತೆ ಇನ್ನೊಂದ್ಸಲ ಮಾತಾಡ್ತೀವಿ, will something will happen, something positive.
Sir, Bigg Boss ಮಧ್ಯದಲ್ಲಿ ಸುದೀಪ್ ಸರ್ ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ ಮಾಡಿದಂತ ಸಂದರ್ಭದಲ್ಲಿ ಆ, ಒಂದಷ್ಟು ವಿಚಾರಗಳು ಪ್ರಸ್ತಾಪ ಆಗುತ್ತೆ. ಏನು, ಬಿಗ್ ಬಾಸ್ನಲ್ಲಿ ಆ, ಪರಭಾಷಿಗರ ಒಂದು ಹಿಡಿತ, ಸೊ ಕನ್ನಡಿಗರಿಗೆ ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ಬೆಲೆ ಇಲ್ಲ. ಸೊ ಇದರಿಂದ ಕೂಡ ಸುದೀಪ್ ಅವರು ಬೇಸತ್ತು ಮನನೊಂದು ಆ, ಅದರಿಂದ ಆಚೆ ಬರ್ತಿದ್ದಾರೆ ಅನ್ನುವಂಥದ್ದು. ಸೊ ಈ ಒಂದು ವಿಚಾರವಾಗಿ ಸುದೀಪ್ ಸರ್ ಕೂಡ ಒಂದು ಕ್ಲಾರಿಟಿ ಕೊಟ್ಟರು ಕೂಡ ನಿಮ್ಮ ವಾಹಿನಿ ಕಡೆಯಿಂದ ಯಾವುದು ಕೂಡ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಆ ಒಂದು ಆ ಆರೋಪಕ್ಕೆ ಆ ಒಂದು ಆ ಒಂದು ಇದಕ್ಕೆ ನಿಮ್ಮ ಕಡೆಯಿಂದ ಏನ್ ಕ್ಲಾರಿಟಿ ಸಿಗಬಹುದು?
Sir, Bigg Boss ಅನ್ನೋದು ಒಂಥರ ಇಂಟರ್ನ್ಯಾಷನಲ್ ಫಾರ್ಮೆಟ್ ಸರ್. ಅದು ಅದು ಫಸ್ಟ್ ಆಫ್ ಆಲ್ ಇಂಡಿಯಾ ಫಾರ್ಮೆಟೇ ಅಲ್ಲ ಅದು. ಸೊ ಇವಾಗ ಬಂದಾಗ ಅದು ಆ ಶೋನ ಮಾಡೋ ಪ್ರೊಡಕ್ಷನ್ ಸೆಲ್ಫ್ ಮುಂಬೈಯಿಂದ ಬರ್ತಾ ಇರೋದು, ಎಂಡಮಲ್ ಕಂಪನಿ. ಅವರು ಇಲ್ಲಿ ಬಂದು ಲೋಕಲ್ ಪೀಪಲ್ನ ಅವ್ರು ಸೋರ್ಸ್ ಮಾಡಿ ಮಾಡ್ತಾರೆ ಆಸ್ ಪ್ರೊಡಕ್ಷನ್ ಹೌಸ್ ಆಗಿ. ಈವನ್ ಚಾನಲು ಹಂಗೆ ಇರುತ್ತೆ ಅಂದಾಗ ಇದರಲ್ಲಿ ಪರಭಾಷೆ, ಇಲ್ಲಿ ಕನ್ನಡದವರು ಹಂಗಂತ ಏನಲ್ಲ. ಅಂದ್ರೆ this India, we are all here. ಇವಾಗ ಈ ಭಾಷೆ ಮಾತಾಡೋರು ಬೇರೆ ರಾಜ್ಯ ಇದ್ದಾರೆ, ಬೇರೆ ರಾಜ್ಯದವರು ಇಲ್ಲಿ ಇರ್ತಾರೆ, ಸಮಥಿಂಗ್ ಲೈಕ್ that.
ಇದರಲ್ಲಿ ಇದರಿಂದ ತೊಂದರೆ ಆಯ್ತು ಅನ್ನೋದು ಆ- ಅದು ಅದು ಅಂದ್ರೆ ಬೇರೆ ಬೇರೆ ಇರೋರು ಆ ರೂಮರ್ ತರ ಶುರು ಮಾಡಿದ್ದಾರೆ ಅಷ್ಟೇ ಹೊರತು ಅದರಲ್ಲಿ ಸತ್ಯ ಇಲ್ಲ. Because ಎಲ್ಲಾ ಭಾಷೆಯವರು ಸೇರಿದ್ದಾರೆ ಅದರಲ್ಲಿ. ಅಂದ್ರೆ ಇವ್ರ ಭಾಷೆಯವರು ತುಂಬ ತುಂಬಾ ಜಾಸ್ತಿ ಡಾಮಿನೇಟ್ ಮಾಡ್ತಾರೆ, ಇವ್ರಿಗೆ ಸಹ ಇವ್ರು ಬೇಕಾಗಿರುವ ಒಂದು ಈಕ್ವಾಲಿಟಿ ಸಿಗ್ತಾ ಇಲ್ಲ, ಹಂಗೇನು ಇಲ್ವೇ ಇಲ್ಲ. ಅದು ಅದು ನೋಡೋರು ಬೇಕಂತ ಸ್ವಲ್ಪ ರೂಮರ್ಸ್ ಆಗಿ ಕ್ರಿಯೇಟ್ ಮಾಡಿರೋದು, ಅದ್ರಲ್ಲಿ ಸತ್ಯ ಇಲ್ಲ.